ಕೃಷ್ಣೆಗಾಗಿ ಮುಂಬರುವ ದಿನಗಳಲ್ಲಿ ಬೃಹತ್ ಹೋರಾಟ ರೈತರಿಂದ. ಆಲಮಟ್ಟಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಜಲಾಶಯದ ನೀರಿನ ಮಟ್ಟ ಹೆಚ್ಚಿಸಲು ಒತ್ತಾಯಿಸುವ ಹೋರಾಟ ಸಮಿತಿ. ಬಸವನಬಾಗೇವಾಡಿ ತಾಲೂಕಿನ ಹೂವಿನ ಹಿಪ್ಪರಗಿ ಗ್ರಾಮದ ಮಲ್ಲಿಕಾರ್ಜುನ ದೇವಸ್ಥಾನದಲ್ಲಿ ರೈತ ಮುಖಂಡರಾದ ಅರವಿಂದ್ ಕುಲಕರ್ಣಿ ಅವರ ನೇತೃತ್ವದಲ್ಲಿ ಪತ್ರಿಕೆಗೋಷ್ಠಿ. ಇದೇ ಸಮಯದಲ್ಲಿ ಮಾತನಾಡಿದ ಅರವಿಂದ್ ಕುಲಕರ್ಣಿ ಅವರ ಆಲಮಟ್ಟಿ ಜಲಾಶಯವನ್ನು ನೀರಿನ ಮಟ್ಟವನ್ನು 524ಕ್ಕೆ ಹೆಚ್ಚಿಸಬೇಕು ಅಂತ ಹೇಳಿದರು. ಈ ಯೋಜನೆಗೆ ಅನುದಾನವನ್ನು ಕೇಂದ್ರ ಹಾಗೂ ರಾಜ್ಯ ಸರ್ಕಾರ ಬಿಡುಗಡೆ ಮಾಡಬೇಕಂತ ಹೇಳಿದರು ಮತ್ತು ಬೇಗ ಮಾಡಬೇಕು, ಇಲ್ಲದಿದ್ದರೆ ಮುಂಬರುವ 30/6.2025 ಬೆಳಗ್ಗೆ 10:30ಕ್ಕೆ ನಿಡಗುಂದಿ ಬಸ್ ನಿಲ್ದಾಣದ ಎದುರಿಗೆ ಬೂದಿಹಾಳಕ್ಕೆ ಹೋಗುವ ರಸ್ತೆಯ ಮುಖ್ಯ ದ್ವಾರದಲ್ಲಿ ಕೃಷ್ಣಗಾಗಿ ಬೃಹತ್ ಹೋರಾಟಕ್ಕೆ ಅನೇಕ ಮಠಾಧೀಶರು, ರೈತ ಸಂಘಟನೆಗಳು ಮತ್ತು ಹಲವಾರು ಸಂಘಟನೆಗಳು ಬೆಂಬಲ ನೀಡಿದ್ದಾರೆ ಅಂತ ಹೇಳಿದರು. ಇದೇ ಸಮಯದಲ್ಲಿ ಹನುಮಂತರಾಯ ಗುಣಕಿ, ಮಲ್ಲಿಕಾರ್ಜುನ್ ಗುಂಡಣ್ಣವರ್, ಬಸಣ್ಣ ಹಾದಿಮನಿ, ಚೋಳಪ್ಪ ಜಮಖಂಡಿ, ಸುಜಾತ ಬಂಡಿವಡ್ಡರ್, ಗುರುಬಸಮ್ಮ ಡವಳಗಿ, ಶಾರದಾ ಕಾಳನ್ನವರ ಅನೇಕ ರೈತ ಮುಖಂಡರು ಉಪಸ್ಥಿತರಿದ್ದರು. ವರದಿ ಮೆಹಬೂಬ್, 1X news, Bagewadi.
ನೀರಿನಿಂದ ಮುಳುಗಡೆ ಹಿನ್ನೀರಿನಿಂದ ಹಾಳಾಗಿರ್ತಕ್ಕಂಥ ಬಾಧಿತಗೊಂಡಿರ್ತಕ್ಕಂಥ ಜಮೀನುಗಳಿಗೆ ಇನ್ನೂ ಕೂಡ ಒಂದು ನಯ ಪೈಸೆ ಪರಿಹಾರ ಕೊಟ್ಟಿಲ್ಲ. ಈಗೆಲ್ಲ ಈ ತೀರ್ಪು ಒಂದು ಪ್ರಕಟ ಆಗುವಂಥ ಹಂತದಲ್ಲಿ ಅದ. ಸಾಕಷ್ಟು ಜಮೀನುಗಳು ಸೌಳು ಜವಳಾಗ್ಯಾವ, ಅಲ್ಲಿನೂ ಕೂಡ 1 ರೂಪಾಯಿ ಕೊಟ್ಟಿಲ್ಲ. ಅಲ್ಲಿ ಅವರು ಕೂಡ ಏನದ ಮೊನ್ನೆ ಹೋದಾಗ ಹೇಳಿದರು, ಇಲ್ಲ ನಾವು ಕೂಡ ಸುಮಾರು ಒಂದು 300 ರೈತರು ಕೂಡ ನಾವು ಕರ್ಕೊಂಡು ಬರ್ತೇವೆ, ದೊಡ್ಡ ಪ್ರಮಾಣ ನಾವು ಚಳುವಳಿ ಮಾಡಿ ನಾವು ಸಮಗ್ರ ನೀರಾವರಿ ಮಾಡ್ಕೊಂಡು ಅಂತಕ್ಕಂಥ ಮಾತನ್ನು ಮಾಜಿ ಶಾಸಕ ಶ್ರೀಕಾಂತ್ ಕುಲಕರ್ಣಿ ಕೂಡ ಹೇಳಿದ್ದಾರೆ. ಒಟ್ಟಾರೆ ಈ ಹೋರಾಟ ಯಶಸ್ವಿ ಹಂತದಲ್ಲಿ ನಾವು ತೆಗೆದುಕೊಂಡು ಹೋಗ್ತೇವೆ. ನಾವು ಇಷ್ಟಕ್ಕೆ ಬಿಡೋದಿಲ್ಲ. ಇವತ್ತು ನಾವು ಪ್ರಾಣ ಈ ಒಂದು ವಿಜಯಪುರ ಮತ್ತು ಬಾಗಲಕೋಟೆ ಅವಳಿ ಜಿಲ್ಲೆಯ ರೈತ ಜಮೀನಿಗೆ ಸಮಗ್ರ ನೀರಾವರಿ ಆಗಬೇಕು. ಒಂದು ವೇಳೆ ಮಾಡದಿದ್ದರೆ ನಾವು ಪ್ರಾಣ ಕೊಡಲಿಕ್ಕೂ ಕೂಡ ಈ ಹಂತದಲ್ಲಿ ನಾವು ಸಿದ್ಧರಿದ್ದೀವಿ ತಿಳ್ಕೊಂಡು ಮತ್ತೊಮ್ಮೆ ನಾನು ಆಲ್ಮಟ್ಟಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅಣೆಕಟ್ಟು ನಿರ್ಮಾಣಕ್ಕೆ 1962 ಮೇ 22ರಂದು ಆಗಿನ ಪ್ರಧಾನಮಂತ್ರಿಯಾಗಿರ್ತಕ್ಕಂಥ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಅಡಿಗಲ್ಲಂಬ ಸಮಾರಂಭವನ್ನು ನೆರವೇರಿಸಿ ಅಣೆಕಟ್ಟು ನಿರ್ಮಾಣಕ್ಕೆ ಚಾಲನೆ ಕೊಟ್ಟರು. ಅಣೆಕಟ್ಟು ನಿರ್ಮಾಣ ಪೂರ್ತಿಗೊಂಡಿದೆ. ಸುಮಾರು 60 ವರ್ಷ ಆಯಿತು. ಇಲ್ಲಿವರೆಗೂ ಕೂಡ ಉತ್ತರ ಕರ್ನಾಟಕದ ಭಾಗಕ್ಕೆ, ವಿಶೇಷ ಬಾಗಲಕೋಟೆ ಮತ್ತು ವಿಜಯಪುರ ಅವಳಿ ಜಿಲ್ಲೆಯ ರೈತರ ಕೃಷಿ ಜಮೀನುಗಳಿಗೆ ನೀರನ್ನು ಕೊಡಲಿಕ್ಕೆ ಸರ್ಕಾರ ಇಲ್ಲಿವರೆಗೂ ಕೂಡ ಕ್ರಮ ವಹಿಸಿಲ್ಲ. ಅಣೆಕಟ್ಟು ನಿರ್ಮಾಣದ ಸಂದರ್ಭದಲ್ಲಿ ಲಕ್ಷಾಂತರ ಎಕರೆ ಜಮೀನು, ಮನೆ, ಮಠ ಕಳೆದುಕೊಂಡು ನಿರಾಶ್ರಿತರಾಗಿ ಬೀದಿ ಪಾಲಾಗಿ ತಮ್ಮ ಬದುಕನ್ನೇ ನಾಶ ಮಾಡಿಕೊಂಡಿರ್ತಕ್ಕಂಥ ರೈತ ಕುಲಕ್ಕೆ ಅವರು ಕೇಳಿದಂಥ ಸಂದರ್ಭದಲ್ಲಿ ಕೃಷಿಗೆ ನೀರು ಕೊಡ್ತಾ ಇಲ್ಲ ಅಂದರೆ ದೊಡ್ಡ ದುರ್ದೈವ ಇದು. ಹತ್ತರಲ್ಲಿ ತೀರ್ಪಾತು, ಕೇಂದ್ರ ಸರ್ಕಾರ ಇಲ್ಲಿವರೆಗೂ ಅಧಿಸೂಚನೆ ಹೊರಡಿಸ್ಲಿಕ್ಕೆ ಅವ್ರಿಗೆ ಮನಸ್ಸಾಗ್ತಾ ಇಲ್ಲ. ಇದಕ್ಕೆ ಮೂಲ ಕಾರಣ ಅಂತಂದ್ರೆ 1 ಲಕ್ಷ ಕೋಟಿ ಮೇಲ್ಪಟ್ಟು ಹಣ ಬರ್ತದ. ಬಟ್ ಹಿಂಗೆ ನಾವು ಮುಂದೆ ಸಮಯ ತಳ್ಕೋತ ಹೋದ್ರೆ ಸಾಕು ಹೋಲಿ ಅಂತಕ್ಕಂಥದ್ದೊಂದು ದುರುದ್ದೇಶ ಸರ್ಕಾರದ್ದಾಗಿದೆ. ಇದನ್ನೇ ನೆಪವಾಗಿ ಇಟ್ಟುಕೊಂಡು ಇವತ್ತಿನ ದಿವಸ ಮಹಾರಾಷ್ಟ್ರ ಸರ್ಕಾರ ಆ ಭಾಗದ ರೈತರನ್ನ ಮುಂದಿಟ್ಟುಕೊಂಡು ಜಲಾಶಯದ ನೀರಿನ ಮಟ್ಟವನ್ನು 524ಕ್ಕೆ ನಿಲ್ಲಿಸಬಾರ್ದು, ಒಂದು ವೇಳೆ ನಿಲ್ಲಿಸಿದ್ರೆ ನಮಗೆ ಮಹಾರಾಷ್ಟ್ರ ವ್ಯಾಪ್ತಿಯ ಸಾಂಗ್ಲಿ, ಮಿರಜ್, ಕೋಲ್ಹಾಪುರ 3-4 ಜಿಲ್ಲೆಗಳು ನಮಗೆ ಪ್ರವಾಹ ಪೀಡಿತರಾಗಿ ನಮಗೆ ತೊಂದರೆ ಆಗ್ತದೆ, ನಿಲ್ಲಿಸಬಾರ್ದು ತಿಳ್ಕೊಂಡು ಅವ್ರ ಖ್ಯಾತೆ ತೆಗೆದು ನಮ್ಮ ಕರ್ನಾಟಕ ಸರ್ಕಾರದ ಮೇಲೆ ಒತ್ತಡ ತರ್ತಾ ಇದ್ದಾರೆ. ಇವತ್ತು ನಾವು ಮಹಾರಾಷ್ಟ್ರ ಸರ್ಕಾರ ಕೂಡ ಕಿವಿ ಮಾತು ಹೇಳ್ತೇವೆ. ಇದೇ ವಿಷಯ 2019ರಲ್ಲಿ ವಿಪರೀತ ಮಳೆಯಿಂದ ಮಹಾಪೂರ್ ಬಂದಿತ್ತು ತಮ್ಮಲ್ಲಿ ಮಹಾರಾಷ್ಟ್ರ ವ್ಯಾಪ್ತಿಯಲ್ಲಿ. ಅವಾಗ ಕೂಡ ಬೊಬ್ಬೆ ಹೊಡೆದ್ರಿ, ನಮಗೆ ಆಲ್ಮಟ್ಟಿ ಡ್ಯಾಮಿನ ಹಿನ್ನೀರಿಂದನೇ ಪ್ರವಾಹ ಪರಿಸ್ಥಿತಿ ಎದುರಾಗ್ಯದ, ಅದಕ್ಕೆ 524 ನಿಲ್ಲಿಸ್ಬಾರ್ದು ಅವಾಗ ಹೋರಾಟ ಮಾಡಿದ್ರಿ. ನಂತರ ನಿಮ್ಮದೇ ಸರ್ಕಾರದ ಪ್ರಧಾನ ಕಾರ್ಯದರ್ಶಿ ಆಗಿರ್ತಕ್ಕಂಥ ನಂದಕುಮಾರ್ ವಡ್ನರಿ ಅಂತಕ್ಕಂಥ ಒಬ್ಬ ನೀರಾವರಿ ತಜ್ಞರನ್ನ ಸಮಿತಿ ರಚನೆ ಮಾಡಿ ಅವರ ಅಧ್ಯಕ್ಷರು ಮಾಡಿ ಆಲ್ಮಟ್ಟಿಗೆ ಕಳಿಸಿ ಅಲ್ಲಿ ಸಂಪೂರ್ಣ ಅಧ್ಯಯನ ಮಾಡಿಸುವ ಮೂಲಕ ಅಲ್ಲಿಂದ ವರದಿ ತರಿಸ್ಕೊಂಡ್ರೆ ವರದಿಯನ್ನು ಕೊಟ್ಟಿದ್ದವರು. ಮಹಾರಾಷ್ಟ್ರ ವ್ಯಾಪ್ತಿಯಲ್ಲಿ 4-5 ಜಿಲ್ಲೆಗಳು ಪ್ರವಾಹ ಪರಿಸ್ಥಿತಿ ಉಂಟಾಗ್ತದಲ್ಲ, ಅದು ಯಾವುದೇ ಕಾರಣಕ್ಕೂ ಆಲ್ಮಟ್ಟಿ ಜಲಾಶಯ ನೀರಿನಿಂದಲ್ಲ, ಅದರ ಪ್ರಭಾವ ಅಲ್ಲ ಅಂತ ತಿಳ್ಕೊಂಡು ಸ್ಪಷ್ಟವಾದಂಥ ವರದಿಯನ್ನು ಕೊಟ್ಟು ಕಳಿಸಿದ್ದಾರೆ. ಆ ವರದಿಯನ್ನು ಗಣನೆ ತೆಗೆದುಕೊಳ್ಳದೇ ಉದ್ದೇಶಪೂರ್ವಕವಾಗಿ ನಮ್ಮ ಏನು ಕೃಷ್ಣಾ ಮೇಲ್ದಂಡೆ ಯೋಜನೆಯನ್ನು ಸಂಪೂರ್ಣ ಮುಗಿಸಬಾರ್ದು ತಿಳ್ಕೊಂಡು ಅಡ್ಡಗಾಲು ಹಾಕುವಂಥ ಕೆಲಸ ಮಹಾರಾಷ್ಟ್ರ ಸರ್ಕಾರ ಆ ಭಾಗದ ರೈತರ ಮುಂದಿಟ್ಟುಕೊಂಡು ಇವರ ಏತಿ ಕಟ್ಟಿ ಹೋರಾಟ ಮಾಡ್ತಾ ಇದ್ದಾರೆ. ಇಷ್ಟೆಲ್ಲ ಮಾಡಿದ್ರು ಕೂಡ ಕೇಂದ್ರ ಸರ್ಕಾರ ಮೌನ ವಹಿಸೋದು ಭಾಳ ದುರ್ದೈವ ಇದು. ಸನ್ಮಾನ್ಯ ಮೋದಿಯವರು ಮಾಡೋದು ಬಿಡಬೇಕು. ಈ ನಿಟ್ಟಿನಲ್ಲಿ ನಾವು ಸರ್ಕಾರವನ್ನು ಎಚ್ಚರಗೊಳಿಸಲಿಕ್ಕೆ ವಿಜಯಪುರ ಮತ್ತು ಬಾಗಲಕೋಟ್ ಸೇರಿದಂತೆ ಬಹುತೇಕ ಉತ್ತರ ಕರ್ನಾಟಕದ ಎಲ್ಲ ಜಿಲ್ಲೆಯ ರೈತರು ಒಂದು ಜಾಗೃತರಾಗಿ ಈ ಹೋರಾಟಕ್ಕೆ ಬರ್ಬೇಕಂತ ತಿಳ್ಕೊಂಡು ನಾವು ಈಗಾಗಲೇ ಕರೆಯನ್ನು ಕೊಟ್ಟಿದ್ದೇವೆ. ಇದೇ ವಿಷಯವಾಗಿ ಬೃಹತ್ ಚಳವಳಿ ಮತ್ತು ಸಮಾವೇಶವನ್ನು ನಿಡಗುಂದಿ ರಾಷ್ಟ್ರೀಯ ಹೆದ್ದಾರಿ ಪಕ್ಕದ ಬಳಿ ಇರತಕ್ಕಂಥ ಮುದ್ದೇಶ್ವರ ದೇವಸ್ಥಾನದ ಒಂದು ಆವರಣದಲ್ಲಿ ಸಮಾವೇಶಗೊಂಡು ಒಂದು ಚಳವಳಿ ಮಾಡಿ ಮಾನ್ಯ ಜಿಲ್ಲಾಧಿಕಾರಿಗಳನ್ನು ಸ್ಥಳಕ್ಕೆ ಕರೆಯಿಸಿ ಮತ್ತು ಕೃಷ್ಣಾ ಭಾಗ್ಯ ಜಲ ನಿಗಮದ ವ್ಯವಸ್ಥಾಪಕ ನಿರ್ದೇಶಕರನ್ನು ಕೂಡ ಆ ಒಂದು ಸಭೆಯ ಸ್ಥಳಕ್ಕೆ ಕರೆಯಿಸಿ ಅವರ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಜಲಸಂಪನ್ಮೂಲ ಸಚಿವರಿಗೆ ನಾವು ಮನವಿಯನ್ನು ಕೂಡ ಕೊಡ್ತೇವೆ. ಅವತ್ತಿನ ದಿವಸ ನಾಡಿನ ಎಲ್ಲ ಹಿರಿಯ ಮತ್ತು ಕಿರಿಯ ಪೂಜ್ಯರಿಗೂ ಕೂಡ ನಾವು ಮನವಿ ಮಾಡಿಕೊಂಡಿದ್ದೇವೆ. ಯಾಕಂದ್ರೆ ಮಠಾಧೀಶರು ಕೂಡ ಹೊರಗೆ ಬರಬೇಕಾಗಿದೆ ಇವತ್ತು.
ರೈತ ಈ ದೇಶದ ಬೆನ್ನೆಲುಬಾದ್ರೆ ಬೆನ್ನೆಲುಬು ಮುರಿದಿದ್ದಾರೆ, ಏನು ಉಳ್ಕೊಂಡಿಲ್ಲ ರೈತರ ಹತ್ರ. ಆ ಬೆನ್ನೆಲುಬನ್ನು ಗಟ್ಟಿಗೊಳಿಸಲಿಕ್ಕೆ ನಾಡಿನ ಮಠಾಧೀಶರು ಅವ್ರ ರೈತರ ಬೆನ್ನೆಲುಬು ನಿಂತರೆ ಮತ್ತು ಈ ರೈತ ಕುಲ ಉಳಿಯೋಕೆ ಸಾಧ್ಯತೆ. ಆ ಕಾರಣಕ್ಕಾಗಿ ನಾಡಿನ ಮಠಾಧೀಶರು ನೀವು ರೈತರಿಂದ ಬದುಕ್ತೇನಂತಕ್ಕಂಥದ್ದು ಅಭಿಮಾನ, ಸ್ವಾಭಿಮಾನ ನಿಮ್ಮತ್ತಿದ್ರೆ ಆ 30ನೇ ತಾರೀಕಿಗೆ ನಡೀತಕ್ಕಂಥ ಚಳುವಳಿ, ಆ ಸಮಾವೇಶಕ್ಕೆ ಮಠಾಧೀಶರು ಕೂಡ ಭಾಗವಹಿಸಬೇಕು. ಈಗಾಗಲೇ ನಾವು ಬಹುತೇಕ ಮಠಾಧೀಶರಿಗೆ ನಾವು ಸಂಪರ್ಕವನ್ನು ಮಾಡಿದ್ದೇವೆ. ಅವರು ಕೂಡ ಇಲ್ಲ ಸಭೆಗೆ ನಾವು ಬರ್ತೇವೆ ತಿಳ್ಕೊಂಡು ಹೇಳಿದ್ದಾರೆ. ಕೆಲವು ರಾಜಕೀಯ ಮುಖಂಡರು ಕೂಡ ಒಪ್ಕೊಂಡಿದ್ದಾರೆ. ಇಲ್ಲಿ ನಾವು ಹೇಳಿದೆ, ಇದು ಪಕ್ಷಾತೀತವಾಗಿರ್ತಕ್ಕಂಥದ್ದು, ಯಾವುದೂ ರಾಜಕೀಯ ಇಲ್ಲ, ರಾಜಕೀಯೇತರವಾಗಿರ್ತಕ್ಕಂಥ ಹೋರಾಟ, ಕೇವಲ ರೈತರ ಒಂದು ಹೋರಾಟ ಇದು. ಇದು ಯಾವುದೋ ರಾಜಕೀಯ BJP, Congress, JDS ಇಲ್ಲ. ಇದು ರೈತರವಾಗಿರ್ತಕ್ಕಂಥದ್ದು, ರೈತರ ಬದುಕಿಗಾಗಿ, ರೈತರ ಉಳಿವಿಗಾಗಿ ಇದು ಹೋರಾಟ ಇರೋದ್ರಿಂದ ಕನ್ನಡ ಪರ ಸಂಘಟನೆಗಳು, ದಲಿತ ಪರ ಸಂಘಟನೆಗಳು, ಎಲ್ಲ ಸಂಘಟನೆಗಳು ಕೇವಲ ಒಬ್ಬರ ವೈಯಕ್ತಿಕ ಕರುವಂಗಿಲ್ಲ ಇದು. ಇದಕ್ಕೆ ರೈತರ ಒಂದು ಉಳಿವಿಗೆ ಸಲ ಒಂದು ಹೋರಾಟ ಇರ್ತದೆ. ಈ ಹೋರಾಟಕ್ಕೆ ಎಲ್ಲರೂ ತಾವು ಸ್ವಯಂ ಪ್ರೇರಿತವಾಗಿ ತಾವೇ ವಾಹನಗಳನ್ನು ಮಾಡ್ಕೊಂಡು ಬರಬೇಕು ಹಳ್ಳಿಯಿಂದ. ಇದೊಂದು ಸಂಘಟನೆ, ಒಂದು ಈ ಏನು ಎಲ್ಲ ಪರ ರೈತ ಪರ ಸಂಘಟನೆ ಕೂಡ್ಕೊಂಡೆ ಇದೊಂದು ಸಮಿತಿ ಅಂತ ಮಾಡಿದ್ದೇವೆ. ಆಲ್ಮಟ್ಟಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಜಲಾಶಯದ ನೀರಿನ ಮಟ್ಟವನ್ನು ಹೆಚ್ಚಿಸಲು ಒತ್ತಾಯಿಸುವ ಹೋರಾಟ ಸಮಿತಿ ಎತ್ತಿಕೊಂಡು ಇದನ್ನು ಮಾಡ್ಕೊಂಡಿದ್ದೇವೆ. ಆ ಕಾರಣಕ್ಕಾಗಿ ಎಲ್ಲ ರೈತ ಪರ ರೈತರು ಕೂಡ ಈ ಒಂದು ಸಮಾವೇಶದಲ್ಲಿ ಪಾಲ್ಗೊಂಡು ನಾವು ಸರ್ಕಾರಕ್ಕೆ ಎಚ್ಚರಿಕೆ ಕೊಡುವಂಥ ಕೆಲಸ ಮಾಡೋಣ. ಇನ್ನು ಮುಖ್ಯವಾಗಿ ಅಂದ್ರೆ ಅಧಿಸೂಚನೆ ಹೊರಡಿಸಿಲ್ಲ.